ನೋಡಿ, ತಾವು ಗಮನಿಸ್ತಾ ಇರುವಂತದ್ದು ಕೆಲವು ಇಮೇಜಸ್ ಗಳನ್ನ ನಿಮ್ ಮುಂದೆ ನಾವು ಇಡ್ತಾ ಇದ್ದೀವಿ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಆ ವಸೀಂ, ಈಗ ಏನು ವಸೀಂ ಲೇಔಟ್ ಅಂತ ಸೃಷ್ಟಿಯಾಗಿದೆ, ಆ ಜಾಗ ಹೇಗೆ ಖಾಲಿ ಖಾಲಿ ಇತ್ತು ಅನ್ನುವಂತಹ ಇಮೇಜಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಈ ಇಮೇಜಸ್ ನೋಡಿ. ಅಕ್ಟೋಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ಸಂದರ್ಭ. ಈಗ ಕಂಪ್ಲೀಟ್ಲಿ ಇಲ್ಲಿ ಯಾವ ರೀತಿ ಈ ವಸೀಂ ಲೇಔಟ್ ಏಕಾಏಕಿ ಸ್ಥಾಪನೆ ಆಗಿದೆ, ಇಲ್ಲಿ ಆ ಸೈಟ್ಗಳನ್ನ ಮಾಡಿ ಮಾರಾಟ ಮಾಡುವಂತ ಕೆಲಸ ಆಗಿದೆ. ಆ ಅನಧಿಕೃತ ಸೈಟ್ಗಳ ಸೃಷ್ಟಿಕರ್ತನೆ ವಸೀಂ ಅನ್ನುವಂತ ವಿಚಾರ ಗೊತ್ತಾಗ್ತದೆ. ಇವನ್ ಆ ವಸೀಂ republic kannada ಜೊತೆಗೆ ಮಾತಾಡ್ದ ಕೂಡ ಆ ವಸೀಂ ಹೇಳ್ತಾ ಇರುವಂತದ್ದು, ನನಗೆ ಗೊತ್ತಿಲ್ಲ ಸರ್, ಜನರ ಪ್ರೀತಿಯಿಂದ ಅವರೇ ಹೆಸರಿಟ್ಕೊಂಡಿದ್ದಾರೆ, ನನಗೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಆ ವ್ಯಕ್ತಿ ಹೇಳ್ತಾ ಇರೋದು. ಆದ್ರೆ ಜಿಲ್ಲಾಧಿಕಾರಿಗಳು ಸ್ಯಾಟಲೈಟ್ ಇಮೇಜಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರು ಈ ಎಲ್ಲಾ ವರ್ಷಗಳ ಇಮೇಜಸ್ ಅನ್ನ ನಾವಿಲ್ಲಿ ಸ್ಕ್ರೀನ್ ಮೇಲೆ ನೋಡಬಹುದು. ಇಲ್ಲಿ ಒಂದೇ ಒಂದು ಸೈಟ್ಗಳು ಇರಲಿಲ್ಲ ಅಥವಾ ಒಂದೇ ಒಂದು ಮನೆ ಇರಲಿಲ್ಲ. ನೋಡಿ ಹೇಗೆ ಹಸಿರು ಹಸಿರಾಗಿ ಕಾಣಿಸ್ತಾ ಇದೆ. ಇಲ್ಲಿ ಎಲ್ಲಾದ್ರೂ ನಿಮಗೆ ಸೈಟ್ಗಳು ಕಾಣಿಸ್ತಾ ಇದೆಯಾ? ಆದ್ರೆ ಅದು ಬಿಟ್ರೆ ನೆಕ್ಸ್ಟ್ ಏನಾಯ್ತು ಅಂತಂದ್ರೆ ಇಲ್ಲಿ ಅನಧಿಕೃತ ಸೈಟ್ಗಳ ನಿರ್ಮಾಣ ಆಗಕ್ ಸ್ಟಾರ್ಟ್ ಆಯ್ತು. ಅನಧಿಕೃತವಾಗಿ ಇಲ್ಲಿ ಒಂದೊಂದೇ ಸೈಟ್ಗಳು ಹುಟ್ಕೊಂಡು ಅವುಗಳನ್ನ ಮಾರಾಟ ಮಾಡುವಂತಹ ಕೆಲಸವೂ ಕೂಡ ಆಯ್ತು. ಈ ರೀತಿ ಇಲ್ಲಿ ಸೈಟ್ಗಳನ್ನು ನಿರ್ಮಾಣ ಮಾಡಿದ್ದು. ಇಲ್ಲಿ ನೋಡಿ, ಬಿಬಿಎಂಪಿ ಪ್ಲೇಸ್ ಇದು. ಇಲ್ಲಿ ಗಮನಿಸ್ತಾ ಇರೋದು, ಮಾರ್ಕ್ ಮಾಡಿ ನಾವೇನ್ ತೋರಿಸ್ತಾ ಇದೀವಿ, ಇಲ್ಲಿ ಎಲ್ಲೆಲ್ಲಿ ಯಾವ್ಯಾವ ರೀತಿಯ ಜಾಗ ಇತ್ತು, ಎಲ್ಲಿ ಪೂರ್ತಿ ಖಾಲಿ ಇತ್ತು, ಇದು ನೈಜ ಚಿತ್ರಣ. ಇಲ್ಲಿ ಎಲ್ಲಾದ್ರೂ ಮನೆಗಳು ಕಾಣಿಸ್ತಾ ಇದೆಯಾ? ವೆರಿ ಕ್ಲಿಯರ್ ಆಗಿ ನೀವು ನೋಡ್ತಾ ಇದ್ದೀರಿ. ಸ್ಯಾಟಲೈಟ್ ಇಮೇಜ್ ಇದು. ಅಕ್ಕಪಕ್ಕ ಇಲ್ಲೆಲ್ಲ ಮನೆಗಳು ಕಾಣಿಸ್ತಾ ಇದೆ, ಇದೆಲ್ಲ ಲೇಔಟ್ ಇದೆ ಈ ಕಡೆ. ಆದ್ರೆ ಮಾರ್ಕ್ ಮಾಡಿ ತೋರಿಸ್ತಾ ಇರುವಂತಹ ಈ ಪ್ರದೇಶವನ್ನ ನೀವು ಗಮನಿಸಿ. ಇಲ್ಲಿ ರೆಡ್ ಮಾರ್ಕ್ ಅಲ್ಲಿ ಏನ್ ಗಮನಿಸ್ತಾ ಇದ್ದೀರಿ, ಇದೆಲ್ಲವೂ ಕೂಡ ಬಿಬಿಎಂಪಿ ಪ್ಲೇಸ್ ಅಂತ ಇಲ್ಲಿ ಬರದಾಗಿದೆ. ಇದು ಬಿಬಿಎಂಪಿ ಪ್ಲೇಸ್. ಇಲ್ಲಿ ಅದ್ ಹೇಗೆ ಸೈಟ್ಗಳು ಏಕಾಏಕಿ ಬಂದ್ವು, ಅದ್ ಹೇಗೆ ಆ ಸೈಟ್ಗಳನ್ನ ಅನಧಿಕೃತವಾಗಿ ಮಾರಾಟ ಮಾಡುವಂತಹ ಕೆಲಸ ಆಯಿತು, ಇದು ಈಗ ಭಾರಿ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಜಿಲ್ಲಾಧಿಕಾರಿಗಳು ರಿಲೀಸ್ ಮಾಡಿರುವಂತಹ ಸ್ಯಾಟಲೈಟ್ ಫೋಟೋಸ್ ಇವೆಲ್ಲ. ಈಗ ನೋಡಿ, ಮೇ ಮೂವತ್ತು ಎರಡ್ ಸಾವಿರದ ಹದಿನಾರರ ಇಮೇಜ್, ಸ್ಯಾಟಲೈಟ್ ಇಮೇಜ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಎಲ್ಲಾ ಕಡೆ ಸುತ್ತಲೂ ಟಿಪ್ಪು ನಗರ, ಪಕ್ಕದಲ್ಲಿ ನೀವು ಗಮನಿಸ್ತಾ ಇರೋದು ಟಿಪ್ಪು ನಗರ, ಅಲ್ಲಿ ಕೆಲವು ಮನೆಗಳಿದೆ. ಈ ಮಧ್ಯದಲ್ಲಿ ಕಾಣಿಸ್ತಾ ಇರುವಂತ ಈ ಯಾವ ಜಾಗದಲ್ಲಿಯೂ ಕೂಡ ಒಂದೇ ಒಂದು ಮನೆ ಕಾಣ ಸಿಗ್ತಾ ಇಲ್ಲ ನೋಡಿ. ಇಲ್ಲಿ ಕೆರೆ ಅನ್ಸುತ್ತೆ ಇದು. ಈ ಕಡೆ ಕೆರೆ, ಈ ಕಡೆ ಮತ್ತೆ ಖಾಲಿ ಜಾಗ, ಈ ಕಡೆ ಫುಲ್ ಖಾಲಿ ಇದೆ. ಇಲ್ಲೊಂದು ಆಜಾನ್ ಮಸ್ಜಿದ್ ಅಂತ ಹೇಳಿ ಒಂದು ಲ್ಯಾಂಡ್ ಮಾರ್ಕ್ ಇದೆ. ಅದನ್ನ ಬಿಟ್ರೆ ಈ ಕಡೆ ಈ ಟಿಪ್ಪು ನಗರ, ಇಲ್ಲಿ ಎಲ್ಲಾ ಕಡೆನೂ ಕೂಡ ಮನೆಗಳು ಕಾಣಿಸ್ತಾ ಇದೆ.
ಇಲ್ಲಿ ಮಧ್ಯದಲ್ಲಿ ಯಾವುದೇ ರೀತಿಯ ಜಾಗಗಳು ಕಾಣಿಸ್ತಾ ಇಲ್ಲ. ಎರಡ್ ಸಾವಿರದ ಹದಿನೇಳರ ಫೋಟೋನ ನೀವೀಗ ನೋಡಿ, ಫೆಬ್ರವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಹದಿನೇಳು. ಹದಿನೇಳರಲ್ಲಿಯೂ ಕೂಡ ಅಷ್ಟೇ ಸೇಮ್ ಅಜಾನ್ ಮಸ್ಜಿದ್ ಅನ್ನುವಂತ ಒಂದು ಲ್ಯಾಂಡ್ ಮಾರ್ಕ್ ಬಿಟ್ರೆ ಇಲ್ಲಿ ಎಲ್ಲೂ ಕೂಡ ಯಾವುದೇ ರೀತಿಯ ಜಾಗ ಇಲ್ಲ. ಸೇಮ್ ಇಲ್ಲಿ ಕೆರೆ ಇದೆ, ಇದು ಒಂದ್ ರೀತಿ ಕಲ್ಲಿನ ಕ್ವಾರೆ ತರ ಕಾಣಿಸ್ತಾ ಇದೆ. ಇನ್ನು ಈ ಕಡೆ ಟಿಪ್ಪು ನಗರ ಮನೆಗಳು ಲೇಔಟ್ ನೋಡಿ, ಎರಡ್ ಸಾವಿರದ ಹದಿನೆಂಟು ನವೆಂಬರ್ ಮೂವತ್ತು ಎರಡ್ ಸಾವಿರದ ಹದಿನೆಂಟು ಆ ಸಂದರ್ಭದಲ್ಲಿ ಯಾವ ರೀತಿ ಇತ್ತು ಚಿತ್ರಣವನ್ನ ನೀವು ಗಮನಿಸ್ತಾ ಇದ್ದೀರಿ. ಎರಡ್ ಸಾವಿರದ ಹದಿನೆಂಟರ ಚಿತ್ರಣಗಳನ್ನ ನೀವು ನೋಡ್ತಾ ಇದ್ದೀರಿ. ಇವೆಲ್ಲ ಸ್ಯಾಟಲೈಟ್ ಇಮೇಜಸ್ ನವೆಂಬರ್ ಮೂವತ್ತು ಎರಡ್ ಸಾವಿರದ ಹದಿನೆಂಟು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೋಡಿ, ಮತ್ತೆ ಇಲ್ಲಿ ನೋಡಿ ನಿಧಾನಕ್ಕೆ, ಇಲ್ಲಿ ನೋಡಿ ನೀವು, ಇಲ್ಲಿ ನಿಧಾನಕ್ಕೆ ಇಲ್ಲಿ ಮನೆಗಳು ಕಾಣಿಸ್ಕೊಳ್ತಾ ಇದೆ. ಈ ಇಮೇಜ್ ಅನ್ನ ನೀವು ಗಮನಿಸ್ತಾ ಇರಬಹುದು. ನೀವು ಎರಡ್ ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಲ್ಲಿ ಗಮನಿಸಿದ್ರಿ. ಈಗ ಹತ್ತೊಂಬತ್ತರಲ್ಲಿ ಇಲ್ಲಿ ಎಲ್ಲೆಲ್ಲಿ ಏನು ಕಾಣಿಸ್ತಾ ಇರಲಿಲ್ಲ, ಇಲ್ಲಿ ನಿಧಾನಕ್ಕೆ ಈಗ ಅಕ್ರಮವಾಗಿ ಮನೆಗಳು ಕಾಣಿಸ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಿ. ಬಡಾವಣೆ ಸೃಷ್ಟಿಕರ್ತನಿಂದಲೇ ಮನೆ ಮಾಲೀಕರಿಗೆ ಸಂಕಷ್ಟ ಎದುರಾಗ್ತಾ ಇದೆ. ಸರ್ಕಾರಿ ಭೂಮಿಯಲ್ಲಿ ಅನಧಿಕೃತ ಲೇಔಟ್ ನಿರ್ಮಿಸಿರೋದು ಈ ವಸೀಂ. ವಸೀಂ ಲೇಔಟ್ಗೆ ಕಳೆದ ವರ್ಷವೇ ತಹಸೀಲ್ದಾರ್ ನೋಟಿಸ್ ಅನ್ನ ನೀಡಿರೋದು. ನೋಟಿಸ್ಗೆ ಯಾವುದೇ ಉತ್ತರ ನೀಡಿಲ್ಲ ವಸೀಂ. ವಸೀಂ ಅವತ್ತು ನೋಟಿಸ್ಗೆ ಉತ್ತರಿಸಿದ್ರೆ ಇವತ್ತು ಹೋರಾಟಕ್ಕೆ ಅವಕಾಶ ಸಿಗ್ತಾ ಇತ್ತೋ ಏನೋ. ಸರ್ಕಾರದ ನೋಟಿಸ್ಗೆ ಈ ವಸೀಂ ಕ್ಯಾರೆ ಎಂದಿಲ್ಲ. ಸರ್ಕಾರಿ ಜಮೀನು ಕಬ್ಜಾ ಮಾಡಿ ಲೇಔಟ್ ನಿರ್ಮಾಣದ ವಿಚಾರ, ಲಕ್ಷಾಂತರ ದುಡ್ಡು ಕೊಟ್ಟು ಸೈಟು ಖರೀದಿ ಮಾಡಿದ್ದರು ಜನ. ವಸೀಂ ತಪ್ಪಿನಿಂದಲೇ ಇವತ್ತು ಮನೆಗಳು ನೆಲಸಮ. ಬಡಾವಣೆ ಸೃಷ್ಟಿಕರ್ತ ಅವತ್ತು ನೋಟಿಸ್ಗೆ ಉತ್ತರ ಕೊಟ್ಟಿದ್ರೆ ಇವತ್ತು ಹೋರಾಟ ಮಾಡೋದಕ್ಕೆ ಅವಕಾಶ ಆದ್ರೂ ಇರ್ತಾ ಇತ್ತು. ಆದ್ರೆ ನೋಟಿಸ್ಗೆ ಉತ್ತರವನ್ನ ನೀಡದೆ ನಿರ್ಲಕ್ಷ್ಯ ಮಾಡಿರೋದು. ನೋಡಿ, ತಾವು ಗಮನಿಸ್ತಾ ಇರುವಂತದ್ದು ಕೆಲವು ಇಮೇಜಸ್ ಗಳನ್ನ ನಿಮ್ ಮುಂದೆ ನಾವು ಇಡ್ತಾ ಇದ್ದೀವಿ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಆ ವಸೀಂ, ಈಗ ಏನು ವಸೀಂ ಲೇಔಟ್ ಅಂತ ಸೃಷ್ಟಿಯಾಗಿದೆ, ಆ ಜಾಗ ಹೇಗೆ ಖಾಲಿ ಖಾಲಿ ಇತ್ತು ಅನ್ನುವಂತಹ ಇಮೇಜಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಈ ಇಮೇಜಸ್ ನೋಡಿ. ಅಕ್ಟೋಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ಸಂದರ್ಭ. ಈಗ ಕಂಪ್ಲೀಟ್ಲಿ ಇಲ್ಲಿ ಯಾವ ರೀತಿ ಈ ವಸೀಂ ಲೇಔಟ್ ಏಕಾಏಕಿ ಸ್ಥಾಪನೆ ಆಗಿದೆ, ಇಲ್ಲಿ ಆ ಸೈಟ್ಗಳನ್ನ ಮಾಡಿ ಮಾರಾಟ ಮಾಡುವಂತ ಕೆಲಸ ಆಗಿದೆ.
ಆ ಅನಧಿಕೃತ ಸೈಟ್ಗಳ ಸೃಷ್ಟಿಕರ್ತನೆ ವಸೀಂ ಅನ್ನುವಂತ ವಿಚಾರ ಗೊತ್ತಾಗ್ತದೆ. ಇವನ್ ಆ ವಸೀಂ republic kannada ಜೊತೆಗೆ ಮಾತಾಡ್ದ ಕೂಡ ಆ ವಸೀಂ ಹೇಳ್ತಾ ಇರುವಂತದ್ದು, ನನಗೆ ಗೊತ್ತಿಲ್ಲ ಸರ್, ಜನರ ಪ್ರೀತಿಯಿಂದ ಅವರೇ ಹೆಸರು ಇಟ್ಕೊಂಡಿದ್ದಾರೆ, ನನಗೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಆ ವ್ಯಕ್ತಿ ಹೇಳ್ತಾ ಇರೋದು. ಆದ್ರೆ ಜಿಲ್ಲಾಧಿಕಾರಿಗಳು ಸ್ಯಾಟಲೈಟ್ ಇಮೇಜಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರು ಈ ಎಲ್ಲಾ ವರ್ಷಗಳ ಇಮೇಜಸ್ ಅನ್ನ ನಾವಿಲ್ಲಿ ಸ್ಕ್ರೀನ್ ಮೇಲೆ ನೋಡಬಹುದು. ಇಲ್ಲಿ ಒಂದೇ ಒಂದು ಸೈಟ್ಗಳು ಇರಲಿಲ್ಲ ಅಥವಾ ಒಂದೇ ಒಂದು ಮನೆ ಇರಲಿಲ್ಲ. ನೋಡಿ ಹೇಗೆ ಹಸಿರು ಹಸಿರಾಗಿ ಕಾಣಿಸ್ತಾ ಇದೆ. ಇಲ್ಲಿ ಎಲ್ಲಾದ್ರೂ ನಿಮಗೆ ಸೈಟ್ಗಳು ಕಾಣಿಸ್ತಾ ಇದೆಯಾ? ಆದ್ರೆ ಅದು ಬಿಟ್ರೆ ನೆಕ್ಸ್ಟ್ ಏನಾಯ್ತು ಅಂತಂದ್ರೆ ಇಲ್ಲಿ ಅನಧಿಕೃತ ಸೈಟ್ಗಳ ನಿರ್ಮಾಣ ಆಗಕ್ ಸ್ಟಾರ್ಟ್ ಆಯ್ತು. ಅನಧಿಕೃತವಾಗಿ ಇಲ್ಲಿ ಒಂದೊಂದೇ ಸೈಟ್ಗಳು ಹುಟ್ಕೊಂಡು ಅವುಗಳನ್ನ ಮಾರಾಟ ಮಾಡುವಂತಹ ಕೆಲಸವೂ ಕೂಡ ಆಯ್ತು. ಈ ರೀತಿ ಇಲ್ಲಿ ಸೈಟ್ಗಳನ್ನು ನಿರ್ಮಾಣ ಮಾಡಿದ್ದು. ಇಲ್ಲಿ ನೋಡಿ, ಬಿಬಿಎಂಪಿ ಪ್ಲೇಸ್ ಇದು. ಇಲ್ಲಿ ಗಮನಿಸ್ತಾ ಇರೋದು, ಮಾರ್ಕ್ ಮಾಡಿ ನಾವೇನ್ ತೋರಿಸ್ತಾ ಇದೀವಿ, ಇಲ್ಲಿ ಎಲ್ಲೆಲ್ಲಿ ಯಾವ್ಯಾವ ರೀತಿಯ ಜಾಗ ಇತ್ತು, ಎಲ್ಲಿ ಪೂರ್ತಿ ಖಾಲಿ ಇತ್ತು, ಇದು ನೈಜ ಚಿತ್ರಣ. ಇಲ್ಲಿ ಎಲ್ಲಾದ್ರೂ ಮನೆಗಳು ಕಾಣಿಸ್ತಾ ಇದೆಯಾ? ವೆರಿ ಕ್ಲಿಯರ್ ಆಗಿ ನೀವು ನೋಡ್ತಾ ಇದ್ದೀರಿ. ಸ್ಯಾಟಲೈಟ್ ಇಮೇಜ್ ಇದು. ಅಕ್ಕಪಕ್ಕ ಇಲ್ಲೆಲ್ಲ ಮನೆಗಳು ಕಾಣಿಸ್ತಾ ಇದೆ, ಇದೆಲ್ಲ ಲೇಔಟ್ ಇದೆ ಈ ಕಡೆ. ಆದ್ರೆ ಮಾರ್ಕ್ ಮಾಡಿ ತೋರಿಸ್ತಾ ಇರುವಂತಹ ಈ ಪ್ರದೇಶವನ್ನ ನೀವು ಗಮನಿಸಿ. ಇಲ್ಲಿ ರೆಡ್ ಮಾರ್ಕ್ ಅಲ್ಲಿ ಏನ್ ಗಮನಿಸ್ತಾ ಇದ್ದೀರಿ, ಇದೆಲ್ಲವೂ ಕೂಡ ಬಿಬಿಎಂಪಿ ಪ್ಲೇಸ್ ಅಂತ ಇಲ್ಲಿ ಬರೆದಾಗಿದೆ. ಇದು ಬಿಬಿಎಂಪಿ ಪ್ಲೇಸ್. ಇಲ್ಲಿ ಅದು ಹೇಗೆ ಸೈಟ್ಗಳು ಏಕಾಏಕಿ ಬಂದ್ವು, ಅದೇಗೆ ಆ ಸೈಟ್ಗಳನ್ನು ಅನಧಿಕೃತವಾಗಿ ಮಾರಾಟ ಮಾಡುವಂತಹ ಕೆಲಸ ಆಯಿತು, ಇದು ಈಗ ಭಾರಿ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಜಿಲ್ಲಾಧಿಕಾರಿಗಳು ರಿಲೀಸ್ ಮಾಡಿರುವಂತಹ ಸ್ಯಾಟಲೈಟ್ ಫೋಟೋಸ್ ಇವೆಲ್ಲ. ಈಗ ನೋಡಿ, ಮೇ ಮೂವತ್ತು ಎರಡ್ ಸಾವಿರದ ಹದಿನಾರರ ಇಮೇಜ್, ಸ್ಯಾಟಲೈಟ್ ಇಮೇಜ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಎಲ್ಲಾ ಕಡೆ ಸುತ್ತಲೂ ಟಿಪ್ಪು ನಗರ, ಪಕ್ಕದಲ್ಲಿ ನೀವು ಗಮನಿಸ್ತಾ ಇರೋದು ಟಿಪ್ಪು ನಗರ, ಅಲ್ಲಿ ಕೆಲವು ಮನೆಗಳಿದೆ. ಈ ಮಧ್ಯದಲ್ಲಿ ಕಾಣಿಸ್ತಾ ಇರುವಂತಹ ಈ ಯಾವ ಜಾಗದಲ್ಲಿಯೂ ಕೂಡ ಒಂದೇ ಒಂದು ಮನೆ ಕಾಣ ಸಿಗ್ತಾ ಇಲ್ಲ ನೋಡಿ.